ಗೆಳೆಯರೇ, ಇವತ್ತು ನಾನು ಏರೋಪ್ಲೇನ್ ಓಡಿಸೋಕೆ ಹೋಗುತ್ತಿದ್ದೇನೆ.
ಗೆಳೆಯರೇ, ನೋಡಿ, ಅಲ್ಲಿ ಎಷ್ಟು ದೊಡ್ಡ ಏರೋಪ್ಲೇನ್ ಇದೆ, ಅದನ್ನೇ ಅಡ್ಸಕ್ ಬಂದಿದ್ದೀನಿ. ಗೆಳೆಯರೇ, first time plane take off ಮಾಡ್ತಾ ಇದ್ದೀನಿ. ನನಗೆ ಬಹಳ ಖುಷಿ ಆಗ್ತಿದೆ.
ಲೈಟ್ ಇರ್ಬೋಕಿ ಏರೋಪ್ಲೇನ್ ಒಳಗಡೆ ಪ್ಯಾಸೆಂಜರ್ ಸೀಟ್ ಹತ್ರ ಕೂತಿಡ್ಯಾ, ಗಾಂಡು ಕ್ಯಾಬಿನ್ ಹತ್ರ ಕೂತ್ಕ.
ಆಯ್ತಕ್ಕ, ನಾನು ಫಸ್ಟ್ ಟೈಮ್ ಇಲ್ಲಿ ಬಂದಿದ್ದೀನಿ, ಅದಕ್ಕೆ ಗೊತ್ತಾಗಿಲ್ಲ. ಹೋಗೆ, ನಿನ್ ಕೆಲಸ ನೋಡ್ಕೋ. ಫಸ್ಟ್ ಟೈಮ್ ತಾನೆ, ಅದಕ್ಕೆ ಕನ್ಫ್ಯೂಸ್ ಆಗಿತ್ತು. ಅಯ್ಯೋ ದೇವ್ರೆ, ಅಲ್ಲಿ ಅದು ಬೇರೆ ಮಿಂಟ್ರಿ ಪ್ಲೇನ್ ಬರ್ತಾ ಇದೆಯಲ್ಲ. ಒಂದು ಪ್ಲೇನು ಮಹಾತ್ರನೇ ಬರ್ತಾ ಇದೆ. ನಾವ್ ಇನ್ನೂ ಸ್ವಲ್ಪ ಸಮಯದಲ್ಲಿ ದೇವ್ರ ಹತ್ರ ಹೋಗ್ತಾ ಇದೀವಿ.